ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತಿನ ಲಾಗ್ ಅಂದರೆ ಶನಿವಾರದ ಲಾಗ್ನ ಪೂಜೆಯೊಂದಿಗೆ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಅಂತರಂಗ ದೈವ ಗುರುರಾಯರ ಮುಖ್ಯ ಪ್ರಾಣ ದೇವರಾದ ಯಲಗೂರು ಆಂಜನೇಯನ ಒಂದು ಅನುಷ್ಠಾನ ಮಾಡ್ಕೊಂಡಿದ್ದೀನಿ. ಶನಿವಾರ ತುಂಬ ವಿಶೇಷ ಅಂತ ಹೇಳ್ಬೋದು. ಕಾಲಾಷ್ಟಮಿ ಕೂಡ ಇತ್ತು. ಕಾಲಭೈರವೇಶ್ವರಿಗೆ ಒಂದು ವಿಶೇಷವಾದ ಅನುಷ್ಠಾನನೂ ಕೂಡ ನಾವು ಅಂದು ಮಾಡ್ಕೊಳ್ಳುವಂಥ ವಿಶೇಷ ದಿನ ಅಂತ ಹೇಳಬಹುದು. ಇದರ ಪರಿಪೂರ್ಣ ಕಾಲಾಷ್ಟಮಿಯ ಬಗ್ಗೆ, ಕಾಲಭೈರವೇಶ್ವರನ ಬಗ್ಗೆ ನಿಮಗೇನಾದರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ನನ್ನ ಹೊಸ ಚಾನಲ್ ಆದ ಮತ್ತೊಂದು ದೈವಿಕ ಶಕ್ತಿ ಚಾನಲಲ್ಲಿ ಅದನ್ನು ಹಾಕ್ತೀನಿ. ಇನ್ನೂ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಹಾಕ್ತೀನಿ ಪರಿಪೂರ್ಣವಾಗಿ. ಏನು ಪೂಜೆ ಮಾಡಿದೆ ಏನು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ಚಾನಲಲ್ಲಿ ನೀವು ನೋಡಬಹುದು. ನೋಡ್ತಾ ಇದ್ದೀರಾ, ದೇವ್ರ ಮನೆಯಲ್ಲಿ ಸರಳವಾಗಿ ನಾನು ಪೂಜೆನ ಮುಗಿಸ್ಕೊಂಡಿದ್ದೀನಿ. ನೈವೇದ್ಯ ಅರ್ಪಣೆ ಮಾಡಿ ಮಂತ್ರ ಮತ್ತು ಸಂಕಲ್ಪದೊಂದಿಗೆ ಪೂಜೆನ ಶನಿವಾರದ ಅನುಷ್ಠಾನನ ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಕಾಲಾಷ್ಟಮಿ ಅಂತ ಹೇಳಿದೆ, ಅದು ಹೊಸ್ತಿಲಲ್ಲಿ ಒಂದು ವಿಶೇಷವಾದ ದೀಪಾರಾಧನೆ ಒಂದಿಗೆ ಆಚರಣೆ ಮಾಡಿದ್ದೀನಿ. ಇದರ ಮಾಹಿತಿನ ನಾನು ದೈವಿಕ ಶಕ್ತಿ ಚಾನಲಲ್ಲಿ ತಿಳಿಸುವಂಥದ್ದನ್ನು ಮಾಡ್ತೀನಿ. ನೀವು ಕಮೆಂಟ್ ಮಾಡಿದ್ರೆ, ತಿಳಿಸಿ ಅಂತ ಹೇಳಿದ್ರೆ ಖಂಡಿತ ನಾನು ದೀಪಾರಾಧನೆ ಬಗ್ಗೆ, ಏನು ಕೂಷ್ಮಾಂಡ ದೀಪಾರಾಧನೆಯ ಬಗ್ಗೆ ನಿಮಗೆ ಅಲ್ಲಿ ಮಾಹಿತಿನ ಕೊಡುವಂಥದ್ದನ್ನು ಮಾಡ್ತೀನಿ. ಹೊಸ್ತಿಲ ಪೂಜೆ, ಹೊಸ್ತಿಲ ಮುಂಭಾಗದಲ್ಲಿ ಕೂಷ್ಮಾಂಡ ದೀಪಾರಾಧನೆಯ ಯಾಕೆ ಮಾಡಿದ್ದೀನಿ, ಅದರ ವಿಶೇಷತೆ ಏನು ಅಂತ ಹೇಳಿ ನೀವು ಬೇಕು ಅಂತ ಹೇಳಿದ್ರೆ ದೈವಿಕ ಶಕ್ತಿ ಯೂಟ್ಯೂಬ್ ಚಾನಲಲ್ಲಿ ನಾನು ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡುವಂಥದ್ದನ್ನು ಖಂಡಿತ ಮಾಡ್ತೀನಿ ಸ್ನೇಹಿತರೆ. ಹೇಗೆ ಕಾಣಿಸ್ತಾ ಇದೆ ಪೂಜೆ, ಹೇಗಾಗಿದೆ ಅಂತ ಹೇಳಿ ನನಗೆ ಕಮೆಂಟನ್ನು ಮಾಡಿ. ತುಂಬ ಪವರ್ಫುಲ್, ತುಂಬಾ ಶಕ್ತಿಯುತವಾದ ಒಂದು ಅನುಷ್ಠಾನ ಇದಾಗಿರುತ್ತೆ ಸ್ನೇಹಿತರೆ. ಶನಿವಾರ ಇಷ್ಟೆಲ್ಲ ಬೇಗ ಬೇಗ ಕೆಲಸ ಮುಗಿಸಿ ತಿಂಡಿ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ನಾವು ಬೆಳಗಿನ ರೈಸ್ ಐಟಮ್ಸ್ನ ತಿಂದಿಲ್ಲ. ಮತ್ತು ಶನಿವಾರ ಅನ್ನ ಕೂಡ ತಿನ್ನಲ್ಲ ಪೂರ್ತಿಯಾಗಿ. ಅನ್ನ ಏನು ಅವತ್ತಿನ ದಿನ ರೈಸ್ ಒಂದನ್ನು ತ್ಯಜಿಸ್ತೀನಿ ನಾನು. ಇನ್ನು ಗೋಧಿಲಿ ಮಾಡಿರುವಂಥ ಪದಾರ್ಥಗಳನ್ನ, ರವೆ ಇಂಥದ್ದನ್ನು ಅಂತಹ ಒಂದು ಆಹಾರ ಪದಾರ್ಥಗಳನ್ನ ತೆಗೆದುಕೊಳ್ಳುವಂಥದ್ದನ್ನು ಮಾಡ್ತೀನಿ. ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಆ ವಿಡಿಯೋ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಆಗಿಲ್ಲ. ಈ ವಿಶೇಷ ಒಂದು ಅನುಷ್ಠಾನನ ನಿಮಗೆ ದೈವಿಕ ಶಕ್ತಿ ಚಾನಲಲ್ಲಿ ತಿಳಿಸ್ಕೊಡುವಂಥದ್ದನ್ನು ಮಾಡ್ತೀನಿ. ಅದಾದ ನಂತರ ಮೈಸೂರಿಗೆ ಬಂದ್ವಿ. ಮೈಸೂರಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು. ನೋಡ್ತಾ ಇದ್ದೀರಾ, ಇದು ದೇವರಾಜ ಮಾರ್ಕೆಟ್ ಮುಂಭಾಗದಲ್ಲಿ ಕುತ್ಕೊಂಡಿದ್ದೆ ನಾನು. ನಮ್ಮನೆಯವರು ಒಂದು ಸ್ವಲ್ಪ ಹೊರಗಡೆ ಎಲ್ಲ ಅಲ್ಲೇ ಪಕ್ಕದಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದರು. ಮೈಸೂರಿನವ್ರಿಗೆ ಗೊತ್ತಿರುತ್ತೆ, ಇಲ್ಲಿ ಯಾವಾಗಲೂ ಒಂಥರ ಬೆಂಗಳೂರಲ್ಲಿ ಚಿಕ್ಕಪೇಟೆ ಇದ್ದಂಗೆ ನಮಗೆ ಮೈಸೂರವ್ರಿಗೆ. ದೇವರಾಜು ಮಾರ್ಕೆಟ್ ಆಗಲಿ, ಆ ರೋಡ್ ಬರುತ್ತಲ್ಲ, ಅರಸು ರೋಡು ಅಂತ ಹೇಳ್ತೀವಲ್ಲ, ಅದು ಯಾವಾಗಲೂ ಗಿಜಿ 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 ಅನ್ನುತ್ತೆ. ಜನಸಂದಣಿ ತುಂಬಿರುವಂತಹ ಒಂದು ಪ್ರದೇಶ ಅಂತ ಹೇಳ್ಬೋದು.
ಸುಮಾರು ಮಧ್ಯಾಹ್ನ ಹೋದ್ವಿ ಮೈಸೂರು, ಸಂಜೆವರೆಗೂ ಕೆಲಸನೇ ಆಯಿತು. ಸಂಜೆ ಮೇಲೆ ನಾವು ಮನೆಗೆ ಬರೋಷ್ಟೊತ್ತಿಗೆ ಒಂದು ಏಳುವರೆ ಎಂಟು ಗಂಟೆ ಆಗೋಯಿತು. ಹೂವಿನ ಹೂವು ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ತುಂಬ. ಹೂವಂತೂ ಈ ಕೊರೆ ಟೈಮಲ್ಲಿ ಹೂವು ಬರಲ್ಲ ಅಂತ ಹೇಳಿ ಎಲ್ಲನೂ ಕೂಡ ರೈಟು. ಮಲ್ಲಿಗೆ, ಕನಕಾಂಬ್ರ, ರೋಸ್ ಏನೂ ಕೂಡ ಕಡಿಮೆ ಇಲ್ಲ, ಅಷ್ಟೊಂದು ರೈಟ್ ಇತ್ತು. ತಗೊಂಡ್ವಿ. ಸ್ವಲ್ಪ ಫ್ರೂಟ್ಸ್ ಎಲ್ಲ ಬೇಕಿತ್ತು, ಅದನ್ನು ತಗೊಂಡ್ವಿ. ನಾನು ಒಂದು ಕಡೆ ಕುತ್ಕೊಬಿಡ್ತೀನಿ, ಮಾರ್ಕೆಟ್ ಒಳಗಡೆ ನಾನು ಹೋಗಲ್ಲ ಯಾವಾಗಲೂ ಕೂಡ. ಗಿಜಿ ಗಿಜಿ ಜನ ಸಂದಣಿ ಜಾಸ್ತಿ ಇರುತ್ತಲ್ಲ, ನನಗೆ ಹೋಗೋಕ್ಕಾಗಲ್ಲ. ಒಂದು ಕಡೆ ಕುತ್ಕೊಂಡಿದ್ದೀನಿ. ನಮ್ಮ ಮನೆಯವರ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ನೋಡ್ತಾ ಇದ್ದೀರಾ, ಮಳೆ ಮೋಡ ಕೂಡ ಇದೆ. ಮೈಸೂರಿನ ಪ್ರದೇಶ ಒಂದು ಸೈಲೆಂಟ್ ಏರಿಯಾ ಅಂದರೂ ಕೂಡ ಈ ಒಂದು ಏರಿಯಾ ಯಾವಾಗಲೂ ಜನಸಂದಣಿ ಇರುತ್ತೆ. ಮನೆಗೆ ಬಂದ್ವಿ, ಒಂದು ಏಳುವರೆ ಎಂಟು ಗಂಟೆ ಆಯಿತು. ಆಗೇನು ಮಾಡೋದು ಅಂತ ಹೇಳಿ ಬೆಳಗ್ಗೆ ಎಲ್ಲ ರೈಸ್ ಐಟಮ್ಸ್ ಎಲ್ಲ ಇದು ಬಂದು ನಾನು ಚಪಾತಿಗೆ, ಕಾರ್ತಿಕ್ ಮಾಸ ನಾನ್ ವೆಜ್ ಅಂತೂ ಮನೇಲಿ ಮಾಡ್ತಾ ಇಲ್ಲ, ಅದಕ್ಕೆ ಆದರೆ ನಾನ್ ವೆಜ್ ಟೇಸ್ಟೇ ಕೊಡುವಂಥ ಒಂದು ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೋಯಾಬೀನ್ ಸೋಯಾಬೀನಲ್ಲಿ ನಾನು kaima ಬಾಲ್ಸ್ ಮಾಡ್ತಾಯಿದ್ದೀನಿ, kaima ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಒಮ್ಮೆ ಮಾಡ್ಕೊಳ್ಳಿ. ನಾನು ಏನೇನು ಇಟ್ಕೊಂಡಿದ್ದೀನಿ ನೋಡ್ತಾ ಇದ್ದೀರಾ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮತ್ತು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಅರಿಶಿನ, ಸ್ವಲ್ಪ ಗೋಡಂಬಿನ ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನಿಮ್ಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಒಂದು ಮೂರು ಈರುಳ್ಳಿ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ, ಎರಡು ಹಸಿಮೆಣ್ಸಿನ್ಕಾಯಿನ ಮಧ್ಯೆ ಸೀಳ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮಸಾಲ ರೆಡಿಯಾಗಿದೆ. ಸೋಯಾಬೀನನ್ನು ಎರಡು ಸಲ ತೊಳೆದು ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ನೆನೆಸಿಟ್ಟು ಅದನ್ನು ಕೂಡ ತೊಳೆಯೋದ್ರಿಂದ ಅದು ಹಸಿ ಹಸಿ ಸ್ಮೆಲ್ ಇರುತ್ತಲ್ಲ, ಆ ಸ್ಮೆಲ್ ಬರೋದಿಲ್ಲ. ಚೆನ್ನಾಗಿ ತೊಳೆದು ಸೋರಿಸಿಟ್ಟಿದ್ದೀನಿ. ನೋಡ್ತಾ ಇದ್ದೀರಾ, ಅರಿಶಿನ ಹಾಕಿ ತೊಳೆದಿದ್ದೀನಿ, ಅರಿಶಿನ ಮತ್ತು ಉಪ್ಪನ್ನ ಹಾಕಿ ತೊಳೆದು ಇಟ್ಟಿದ್ದೀನಿ. ಮತ್ತು ಸಣ್ಣ ಮಿಕ್ಸಿ ಜಾರಲ್ಲಿ ನಾನು ಸ್ವಲ್ಪ ಕಡಲೆ ಹಿಟ್ಟು ಬೇಕಿತ್ತು, ಹುರ್ಗಡ್ಲೆ ಹಿಟ್ಟು, ಅದನ್ನು ರುಬ್ಬಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಜಾರ್ಗೆ ಇವಾಗ ನಾನು ಒಂದು ಮೂರು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು. ಇದು ನನಗೆ ನೈಟ್ ಸಮಯಕ್ಕೆ ಒಂದೇ ಟೈಮ್ಗೆ, ನಮ್ಗೆ ಇನ್ನೇನು ಬೆಳಗ್ಗೆ ಏನು ತಿನ್ನೋದಿಲ್ಲ, ಒನ್ ಟೈಮ್ಗೆ ಚಪಾತಿ ಮತ್ತು ರೈಸ್ಗೂ ಕೂಡ ತಿನ್ಬಹುದು. ಒಂದಿಷ್ಟು ಗೋಡಂಬಿನ ನೆನೆಸಿದ್ದೆ ನೋಡಿ, ಅದನ್ನು ಕೂಡ ಟೊಮೊಟೊ ಜೊತೆಗೆ ರುಬ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನಿಮ್ಮಲ್ಲಿ ಗೋಡಂಬಿ ಇಲ್ಲ ಅಂದರೆ ಒಂದು ಸ್ವಲ್ಪ ತೆಂಗಿನಕಾಯಿನೂ ಕೂಡ ಹಾಕೋಬಹುದು. ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಬಂದಿದ್ದೀನಿ, ನೋಡ್ತಾ ಇದ್ದೀರಾ. ಪೇಸ್ಟ್ ಮಾಡಿ ರೀತಿ ಟೊಮೊಟೊ ಮತ್ತು ಗೋಡಂಬಿ ಅದನ್ನು ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡೆ ಬಾಣಲಿ ಕೂಡ ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಸೋಯಾಬೀನ್ kaima ಗ್ರೇವಿ ಅಂತ ಹೇಳ್ಕೊಳ್ಳೋಣ. ರೈಸ್ಗೆ, ಚಪಾತಿಗೆ, ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ಕಾರ್ತಿಕ್ ಮಾಸ ನಮ್ಮ ಮನೇಲಿ ಏನೂ ಕೂಡ ಮಾಡೋದಿಲ್ಲ, ಷಷ್ಠಿವರೆಗೂ ಕೂಡ ಏನು ಕೂಡ ಒಂದು ಮೊಟ್ಟೆನೂ ಕೂಡ ಬೇಯಿಸೋದಾಗಲಿ ಮಾಡೋದಿಲ್ಲ. ಮಕ್ಕಳಿಗೆ ಇದಿಷ್ಟ ಆಗುತ್ತೆ ಅಂತ ಹೇಳಿ. ಮತ್ತು ಸೋಯಾಬೀನ್ I rich ಆಗಿ I rich protein ಇರುತ್ತೆ, ತುಂಬ ಪ್ರೋಟೀನ್ ಇರುವಂಥ ಒಂದು ಆಹಾರ ಪದಾರ್ಥ ಅಂತ ಹೇಳ್ಬಹುದು.
ನೋಡಿ, ನನಗೊಂದು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆದಮೇಲೆ ಒಗ್ಗರಣೆಗೆ ಎರಡು ಲವಂಗ, ಸಾರಿ ಒಂದು ಏಲಕ್ಕಿ, ಒಂದು ಚಕ್ಕೆ ಪೀಸನ್ನು ನಾನು ಎಣ್ಣೆ ಬಿಸಿ ಆದಮೇಲೆ ಹಾಕೋಣ. ಏಲಕ್ಕಿ ಒಂದು ಚಕ್ಕೆ ಪೀಸು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಸಣ್ಣ ಸೈಜು ನಾನು ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಎರಡು ಹಸಿರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಮಧ್ಯೆ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ತಾಯಿದ್ದೀನಿ. ನಾನಂತೂ ಅಡುಗೆಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಕಡಿಮೆ ಬಳಸ್ತಾ ಇದ್ದೀನಿ ಇತ್ತೀಚೆಗೆ. ಚಟ್ನಿಗೂ ಕೂಡ ನಾನು ಒಣಗಿದ ಮೆಣಸಿನ್ಕಾಯಿನ ತಂದಿಟ್ಕೊಂಡಿದ್ದೀನಿ, ಚುರುಕು ಮೆಣಸಿನ್ಕಾಯಿನೂ ಕೂಡ ಇಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಎರಡು ಸ್ಪೂನು ಚಿಲ್ಲಿ ಪೌಡ್ರು, ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಚಿಟಿಕೆಯಷ್ಟು, ಒಂದು ಕಾಲು ಸ್ಪೂನು ಅರಿಶಿನ, ಒಂದು ಕಾಲು ಸ್ಪೂನು ಗರಂ ಮಸಾಲ ಇಷ್ಟನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಎಣ್ಣೆಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಕಲರ್ ಬರುತ್ತೆ, ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಎಣ್ಣೆಗೆ ನಾನು ಅದನ್ನು ಏನು ಗರಂ ಮಸಾಲ, ಚಿಲ್ಲಿ ಪೌಡ್ರು, ಧನಿಯಾ ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇರೋವಂಥದ್ದು. ಬೇಕು ಅಂದರೆ ಒಂದು ಸ್ವಲ್ಪ ಬೆಣ್ಣೆ ಕೂಡ ಹಾಕ್ಕೋಬೋದು, ನಿಮ್ಮ ಮನೇಲಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆನೇ ಟೇಸ್ಟ್ ಕೂಡ ಕೊಡುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕಿ ಚೆನ್ನಾಗಿ ಬೇಯಬೇಕದು. ಏನು ಮಸಾಲ ಪುಡಿಯೆಲ್ಲ ಹಾಕಿದ್ದೀನಿ ನೋಡಿ, ಅದು ಚೆನ್ನಾಗಿ ಹಸಿ ವಾಸನೆವರೆಗೂ ಬೆಂದರೆ ಅರೋಮ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ಘಮ ಘಮ ಅನ್ನುತ್ತೆ, ಒಂಥರ ಮಸಾಲ ಅಲ್ಲ, ಒಂಥರ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಇವಾಗ ಬೆಂದಿದೆ. ನನಗೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮುಂಚೆನೇ ಹಾಕಬೇಕಿತ್ತು, ಮರ್ತು ಬಿಟ್ಟಿದ್ದೆ, ಆಮೇಲೆ ನೆನಪಂತೂ. ಈಗ ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಗ್ಗಿಸ್ಕೊಳ್ಳೋಣ. ಗಮ್ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸೋಣ. ನಂತರ ಇಲ್ಲಿ ಗೋಡಂಬಿ ಮತ್ತು ಟೊಮೊಟೊ ಏನು ಪೇಸ್ಟ್ ಮಾಡ್ಕೊಂಡಿದ್ದೋ ಆ ಪೇಸ್ಟನ್ನು ನಾನು ಈಗ ಹಾಕ್ತಾಯಿದ್ದೀನಿ.
ಒನ್ ಟೈಮಿಗೆ ಮಾಡ್ಕೊಳ್ತಾ ಇದ್ದೀನಿ, ನೈಟ್ ಒನ್ ಟೈಮಿಗೆ ಸಾಕು ಚಪಾತಿ. ನಮ್ಮ ಮನೆಯವರೊಬ್ಬರು ಸ್ವಲ್ಪ ರೈಸನ್ನ ತಿಂತಾರೆ ಚಪಾತಿ ಮೇಲೆ. ದೊಡ್ಡವನು ಕೂಡ ಒಂದೆರಡು ಚಪಾತಿ ತಿಂದರೆ ಒಂದು ಸ್ವಲ್ಪ ಅನ್ನನ ಊಟ ಮಾಡ್ತಾನೆ. ಇನ್ನು ಚಿಕ್ಕವನೇನು ರೈಸ್ ತಿನ್ನಲ್ಲ ನೈಟ್ ಹೊತ್ತು. ನಾನು ರೈಸನ್ನ ಇವಾಗ ಬಿಟ್ಬಿಟ್ಟಿದ್ದೀನಿ ನೈಟ್ ಟೈಮು. ಚಪಾತಿಗೆ ತುಂಬ ಮಸ್ತಾಗಿರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ತಾ ಇದ್ದೀರಾ, ಒಳ್ಳೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಗೋಡಂಬಿ ಐರಿಚ್ ಟೇಸ್ಟನ್ನು ಕೊಡುತ್ತೆ ಅಂತ ಹೇಳ್ಬೋದು. ಉರಿ ಕಡಿಮೆಲೇ ಇಟ್ಕೊಳ್ಳಿ, ಆದಷ್ಟು ಉರಿ ಕಡಿಮೆಲೇ ಈ ಥರ ಕುದಿಸ್ಕೊಳ್ಳುವಂಥದ್ದನ್ನು ಮಾಡೋದ್ರಿಂದ ಅರೋಮ ಆಗಲಿ ಒಂದು ಟೇಸ್ಟ್ ಆಗಲಿ ಹೆಚ್ಚಾಗಿ ಬರುತ್ತೆ ಅಂತ ಹೇಳ್ಬೋದು. ಇದೇ ಮೆಥಡ್ ಮೆಥಡ್ ಏನು ಯೂಸ್ ಮಾಡ್ತಾಯಿದ್ದೀನೋ ಕ್ಯಾಪ್ಸಿಕಮ್ ಮತ್ತು ಮಶ್ರೂಮ್ ಹಾಕಿ ಮಾಡಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಪನ್ನೀರ್ ಕೂಡ ಇದೇ ರೀತಿ ಮಾಡಿಕೊಂಡ್ರೂ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ತಿಕ್ನೆಸ್ ತುಂಬ ಗಟ್ಟಿ ಬೇಡ, ಏಕೆಂದರೆ ಸೋಯಾಬೀನ್ ಹಾಕಿದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಆದ್ದರಿಂದ ಸ್ವಲ್ಪ ನೀರನ್ನು ಹಾಕಿ ಬೇಯಲಿಕ್ಕೆ ಇಟ್ಕೊಳ್ಳೋಣ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕಷ್ಟು ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿದ್ರೂ ಪರವಾಗಿಲ್ಲ. ಕುದಿಯೋಕ್ಕೆ ಇದನ್ನು ಆರಾಮಾಗಿ ಕಡಿಮೆ ಉರಿಲಿ ಇಟ್ಬಿಟ್ಟು ಸೋಯಾ ಬಾ ಸೋಯಾ ಕೈಮಾನ ಹೇಗೆ ಉಂಡೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ನಿಧಾನಕ್ಕೆ ಬೇಯಲಿ ಬನ್ನಿ, ಅದು ಅದು ಇಟ್ಬಿಡೋಣ. ಅದ್ರ ಪಾಡ್ಗದು ಉರಿ ಕಡಿಮೆಲೇ ಇಟ್ಟಿರ್ತೀನಿ. ಈಗ ನಾನು ಒಂದು ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಇಂಚಷ್ಟು ಶುಂಠಿ, ಒಂದೆರಡು ಚೂರು ಸ ಚಕ್ಕೆ ಪೀಸು, ಒಂದು ನಾಲ್ಕು ಬೆಳ್ಳುಳ್ಳಿ ಎಸಳು ಮತ್ತು ಒಂದು ಸ್ಪೂನಷ್ಟು ಮೆಣಸು. ಇದನ್ನು ತರಿ ತರಿಯಾಗಿ ನೀರು ಹಾಕ್ಕೊಳ್ದೇ ರುಬ್ಕೋಬೇಕು, ಗಟ್ಟಿಗೆನೆ, ನೀರೇನು ಹಾಕ್ಕೋಬಾರ್ದು. ತರಿ ತರಿಗೆ ರುಬ್ಕೊಂಡು ನಾನೊಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಅದೇ ಮಿಕ್ಸಿ ಜಾರ್ಗೆ ಸೋಯಾಬೀನ್ ನೆಂದಿರುವಂತಹ ಸೋಯಾಬೀನನ್ನು ನಾನು ರುಬ್ಕೊಳ್ತೀನಿ. ನೀರು ಹಾಕ್ಕೋಬಾರ್ದು, ಹಂಗೆ ರುಬ್ಕೋಬೇಕು. ಏನಿಲ್ಲ, ನಾವು ಮಾಡೋಕ್ಕೆ ಒಂದು ಗಂಟೆ ಮುಂಚಿತವಾಗಿ ಬಿಸಿನೀರು ನೆನೆಸಿದ್ರೆ ಸಾಕು. ಆ ಬಿಸಿನೀರಲ್ಲಿ ನೆನೆಸೋಕೆ ಮುಂಚೆ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ತೊಳೆದುಬಿಟ್ಟು ಚೆನ್ನಾಗಿ ಆಮೇಲೆ ನೆನೆಸ್ಬೇಕು. ಈಗೆಲ್ಲ ಕೂಡ ನಾನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದೀನಿ ತರಿ ತರಿಯಾಗಿ. ರುಬ್ಬಿರುವಂಥ ಮಸಾಲದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನೊಂದು ಸಣ್ಣ ಬೌಲಲ್ಲಿ ಕಡಲೆ ಹಿಟ್ಟು ಅಂದರೆ ಹುರ್ಗಡ್ಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಏನು ಹಾಕಬೇಕಾಗಿಲ್ಲ, ಸಾಕು ಇಷ್ಟನ್ನ ಹಾಕ್ಕೊಂಡ್ರೆ. ಅಂದರೆ ಬಜ್ಜಿ ಬೋಂಡ ಮಾಡ್ತೀವಲ್ಲ ಆ ಹಿಟ್ಟಲ್ಲ, ಹುರ್ಗಡ್ಲೆ ಹಿಟ್ಟು. ನಾನು ಉಪ್ಪು ಕೂಡ ಹಾಕ್ತೆ ಇವಾಗ. ಹಾಕಿ ಚೆನ್ನಾಗಿ ಗಟ್ಟಿಗೆ ಕಲಿಸ್ಕೋಬೇಕು.
ಗಟ್ಟಿಗೆ ಕಲಿಸ್ಕೊಂಡು ಸೇಮ್ ಮಟನ್ ಕೈಮಾ ಹೇಗೆ ಮಾಡ್ತೀವೋ ಅದೇ ರೀತಿ ನಾವು ಚೆನ್ನಾಗಿ ಕಲಿಸ್ಕೊಂಡು ಉಂಡೆ ಮಾಡ್ಕೋಬೇಕು. ಸಣ್ಣಕ್ಕಾದರೂ ಸಹ ಇಲ್ಲ ದಪ್ಪಕ್ಕಾದರೂ ಸಹ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಉಂಡೆ ಮಾಡಿಟ್ಕೊಳ್ಳುವಂಥದ್ದು. ನಾನು ಪೂರ್ತಿಯಾಗಿ ಒಂದು ಕಪ್ಪು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಮೊಟ್ಟೆನೂ ಕೂಡ ಹಾಕ್ತಿಲ್ಲ. ನಾವು ಕೈಮಾಗೆಲ್ಲ ಮೊಟ್ಟೆ ಹಾಕ್ತೀವಲ್ವ, ಇಲ್ಲಿ ಆ ಮೊಟ್ಟೆನೂ ಕೂಡ ಉಪಯೋಗಿಸ್ತಾ ಇಲ್ಲ, ಹಾಗೆ ಮಾಡ್ತಾ ಇರುವಂಥದ್ದು. ಇವಾಗ ಉಂಡೆ ಮಾಡಿಟ್ಕೊಳ್ಳೋಣ. ನೋಡಿ, ನಾನು ಈ ಸೈಜ್ ಉಂಡೆನ ಮಾಡ್ತಾಯಿದ್ದೀನಿ. ಈ ರೀತಿ ಉಂಡೆಗಳನ್ನ ಮಾಡಿಟ್ಕೊಳ್ಳೋಣ. ಅಲ್ಲಿ ಮಸಾಲ ಕೂಡ ಬೇಯ್ತಾ ಇದೆ. ಈಗ ಇಷ್ಟು ಉಂಡೆಗಳಾಗಿವೆ. ಮಸಾಲ ಕೂಡ ಬೇಯ್ತಾ ಇದೆ, ನೋಡೋಣ ಬನ್ನಿ. ನೋಡಿ, ಮಸಾಲ ಕೂಡ ಗಟ್ಟಿಯಾಗಿ ಬೇಯ್ತಾ ಇದೆ. ಬೇಕಾದ್ರೆ ಈಗ ಈ ಟೈಮಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿ ಉಪ್ಪು ಕೂಡ ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ತಿಕ್ಕಾಗಬೇಕು ಇಲ್ಲ ತೆಳುವಾಗಬೇಕೋ ನೀವೇ ಹದ ಮಾಡ್ಕೋಬಹುದು. ನಾನು ಈ ಸಂದರ್ಭದಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಸೋಯಾಬೀನ್ ಕೈಮಾ ಉಂಡೆಗೂ ಕೂಡ ಉಪ್ಪು ಹಾಕ್ಕೊಂಡಿದ್ದೀನಿ, ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳೋಣ. ಬನ್ನಿ ಈಗ ಈ ಕೈಮಾ ಉಂಡೆನ, ಸೋಯಾಬೀನ್ ಕೈಮಾ ಉಂಡೆನ ಕುದೀತಾ ಇರುವಂಥ ಮಸಾಲಕ್ಕೆ ಒಂದೊಂದನ್ನೇ ಹಾಕೋಣ. ನೋಡ್ತಾ ಇದ್ದಾರೆ, ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾನು ಉಂಡೆ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಒಂದೊಂದೇ ಹಾಕೋಣ. ನೋಡಿ, ಈ ರೀತಿ ಹಾಕಬೇಕು. ಒಂದೊಂದೇ ಅಂಟ್ಕೊಂಡು ಉಂಡೆ ಒಡೆದೋಗ್ಬಿಡ್ತವೆ, ನೋಡಿಕೊಂಡು ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಶುರುವಲ್ಲೇ ನಾವು ಸ್ಪೂನಲ್ಲೆಲ್ಲ ಅಲ್ಲಾಡ್ಸೋಕ್ಕೆ ಹೋದರೆ ಉಂಡೆ ಉಂಡೆಗಳು ಒಡೆದೋಗ್ಬಿಡುತ್ತೆ. ನಿಧಾನಕ್ಕೆ ಬೇಯಲಿ ಒಂದು ಸೈಡ್ ಫಸ್ಟು. ಸಾಂಬಾರು ನಾನು ಅದ್ರ ಮೇಲೆ ಮುಳುಗ್ತಾ ಇಲ್ವಲ್ಲ, ಅದರಿಂದ ಹಾಕ್ತಾಯಿದ್ದೀನಿ. ಈ ರೀತಿ ನೋಡೋದಕ್ಕೆ ಸೇಮ್ ಮಟನ್ ಕೈಮಾ ಥರನೇ ಕಾಣಿಸ್ತಾ ಇದೆಯಲ್ವಾ. ಕಾರ್ತಿಕ್ ಮಾಸದಲ್ಲಿ ತಿಂದೇ ಇರೋರಿಗೆ ಬಾಯಲ್ಲಂತೂ ನೀರಂತೂ ಖಂಡಿತ ಬರುತ್ತೆ. ಫ್ಲೇವರು ಕೂಡ ಘಮ ಘಮ ಅಂತಾಯಿತು ಮನೆ ಪೂರ್ತಿಯಾಗಿ. ಈಗ ಒಂದು ಸೈಡು ಚೆನ್ನಾಗಿ ಬೆಂದಿದೆ, ಕಡಿಮೆ ಉರಿಲೇ ಇಟ್ಕೊಂಡಿದ್ದೆ ನಾನು. ಒಂದು ಸೈಡು ನಿಧಾನಕ್ಕೆ ನಾವು ಒಳಸಿ ಒಳಸಿ ನಿಧಾನಕ್ಕೆ ಮಾಡ್ಕೋಬೇಕು.
ಇವಾಗ ಚೆನ್ನಾಗಿ ಬೆಂದಿದೆ. ಈಗ ಬೆಂದಿರೋದನ್ನ ನೋಡಿಕೊಂಡು ಗ್ಯಾಸನ್ನು ಆಫ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಬಡಿಸುವಂಥದ್ದು ಮಾಡ್ಕೋಬೇಕು. ತಕ್ಷಣ ಅದು ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗುತ್ತೆ. ಗ್ಯಾಸನ್ನು ಆಫ್ ಮಾಡಿ ಮುಚ್ಚಿಟ್ಬಿಟ್ರೆ ಅಣ್ ಏನು ಸ್ವಲ್ಪ ಹಸಿ ಇದ್ದರೂ ಕೂಡ ಅದು ಚೆನ್ನಾಗಿ ಸಾಂಬಾರೊಳಗೆ ಮಿಕ್ಸ್ ಆಗುತ್ತೆ ಅನ್ಬೋದು. ಈಗ ಒಂದು ಬೌಲ್ಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ಹೇಗೆ ಕಾಣಿಸ್ತಾ ಇದೆ ಹೇಳಿ. ರುಚಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಚಪಾತಿ ಒಂದಿಗೆ ಒಳ್ಳೆ ಟೇಸ್ಟ್ ಕೊಡ್ತು ಅಂತ ಹೇಳಬಹುದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ಚಪಾತಿನೂ ಕೂಡ ಮಾಡಿದೆ, ಒಂದು ಕಡೆ ರೈಸು ಕೂಡ ಆಗಿದೆ. ಮತ್ತು ಸೈಡ್ಸ್ಗೆ ನಾನು ಸೌತೆಕಾಯಿ ಮತ್ತು ಈರುಳ್ಳಿ ಸಲಾಡು ಅಂದರೆ ಹಚ್ಚಿಟ್ಕೊಂಡಿದ್ದೀನಿ ಸೌತೆಕಾಯಿ ಮತ್ತು ಈರುಳ್ಳಿನ. ಕಮೆಂಟಲ್ಲಿ ತಿಳಿಸಿ. ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಹೊಸದ ಸಾರಿ ಲೈಕ್ ಮಾಡಿ, ಮತ್ತು ಹೇಗೆ ಬಂತು ವಿಡಿಯೋ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನೋಡ್ತಾ ಇದ್ದೀರಾ, ಸೌತೆಕಾಯಿ ಮತ್ತು ಈರುಳ್ಳಿನ ಹಚ್ಚಿಟ್ಟಿದ್ದೀನಿ. ಟೇಸ್ಟ್ ಮಾಡೋಣ ಅಂತ ಹೇಳಿ ನಾನು ಒಂದು ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಬನ್ನಿ. ಮಗ ದೊಡ್ಡವನು ಹೊಟ್ಟೆ ಹಸ್ವಂದ ಚಪಾತಿ ಕೂಡ ಸಿಟ್ ಸುಟ್ಟಿಟ್ಕೊಂಡಿದ್ದೆ. ಈಗ ಒಂದು ಪ್ಲೇಟ್ಗೆ ಹಾಕ್ಕೊಡ್ತಾ ಇದ್ದೀನಿ. ಸೌತೆಕಾಯಿ, ಈರುಳ್ಳಿ ಮತ್ತು ಸೋಯಾಬೀನ್ ಕೈಮಾ ಗ್ರೇವಿ ಜೊತೆಗೆ ಚಪಾತಿ ಹಾಕ್ಕೊಡ್ತಾಯಿದ್ದೀನಿ. ತಿಂದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲ ಮುಗಿಸಿದ್ವಿ, ನಮ್ಮದು ಎಲ್ಲ ಊಟ ಆಯಿತು. ನನ್ನ ಮಗನಿಗೊಂದು ಸ್ವಲ್ಪ ಹಿ ಎಕ್ಸಸ್ ಆಫ್ ಹೀಟ್ ಆಗಿದೆ ಅಂತ ಹೇಳ್ದ. ಇದೇನು ಅಂತ ಗೊತ್ತಾಯಿತಾ? ಯಾರಾದರೂ ಗೊತ್ತಿದ್ದರೆ ತಿಳಿಸಿ ಇದೇನು ಅಂತ ಹೇಳಿ. ಇದೇನು, ನಾನು ಹೇಗೆ ಇದನ್ನು ಯೂಸ್ ಮಾಡಿದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂಥದ್ದು, ವಿಡಿಯೋ ಮೂಲಕ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ನಮ್ಮ ಆರೋಗ್ಯಕ್ಕೆ ತುಂಬಾ ಇದರಿಂದ ಉಪಯುಕ್ತ ಇದೆ. ಇದು ಏನು ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಆಮೇಲೆ ಈ ವಿಡಿಯೋ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀನಿ. ಇವತ್ತಿನ ವಿಡಿಯೋ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಇಷ್ಟ ಆಗಿದೆ ಅನ್ನೋದಾದರೆ ಹೆಚ್ಚು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಸಪೋರ್ಟ್ ಈ ನಿಮ್ಮ Kushiya Loka Kannada YouTube channel ಮೇಲೆ ಹೀಗೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಮುಂದಿನ ನನ್ನ ಡೈಲಿ ಲಾಗೊಂದಿಗೆ, ಒಳ್ಳೆ ಒಂದು ರೆಸಿಪಿಗಳೊಂದಿಗೆ ಹಾಗೂ
ಹೆಲ್ತ್ ಟಿಪ್ಸ್, ಬ್ಯೂಟಿ ಟಿಪ್ಸ್ ಹೀಗೆ ಡೈಲಿ ರೋಟೀನೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಬರಲಾ? ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ, ರೆಸಿಪಿ ಅಂತೂ ಸೂಪರಾಗಿತ್ತು. ನಾನು ಮಾಡಿದಂಥ ಸೋಯಾಬೀನ್ ಬಾಲ್ಸ್ ಅಂತೂ ಕೈಮಾ ಬಾಲ್ಸ್ ತುಂಬ ಟೇಸ್ಟ್ ಇತ್ತು. ನೋಡಿದವ್ರಿಗೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ತಿಳಿಸುವಂಥದ್ದನ್ನು ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. Thank you for watching ಅಂತ ಹೇಳ್ತಾ ಬಾಯ್ ಬಾಯ್.